ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ಯೇಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿಮ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯಮಕ ಭಾರತದ ಇವತ್ತಿನ ಸಂಚಿಕೆಯಲ್ಲಿ ಇಪ್ಪತ್ತ ನಾಲ್ಕನೆಯ ಶ್ಲೋಕ ನಡೀಲಿಕ್ಕಿದೆ. ಇಪ್ಪತ್ನಾಲ್ಕನೆಯ ಶ್ಲೋಕ ಹೀಗಿದೆ. ಮೃತ್ನನ್ ಗಜಮುಗ್ರಬಲಂ ಸಬಲೋ ರಂಗಂ ವಿವೇಶ ಸೃತಿಮುಗ್ರಬಲಂ ಹತ್ವಾ ಮಲ್ಲೌ ಬಲಿನೌ ಕಂಸಂ ಚ ವಿಮೋಕ್ಷಿತೌ ತತೌ ಲೌ ಬಲಿನೌ. ಈ ಶ್ಲೋಕದಲ್ಲಿ ಕೃಷ್ಣ ತಾನು ಮಥುರಾ ಪ್ರವೇಶ ಮಾಡಿದ ಮೇಲೆ ಏನು ಮಾಡ್ದ ಅಂತ ತಿಳಿಸ್ತಾ ಹೋಗ್ತಾ ಇದ್ದಾರೆ. ಅವರನ್ನು ಅಕ್ರೂರ ಕರ್ಕೊಂಡು ಬಂದಿದ್ದ ಅಂತ ಉಲ್ಲೇಖ ಬಂತು ಹಿಂದಕ್ಕೆ. ಈಗ ತಾನು ಬಲರಾಮನ ಜೊತೆಗೆ ಬಂದಿರೋ ಅಂಶವನ್ನು ಇಲ್ಲಿ ವಿವರಿಸ್ತಾರೆ. ಬರೀ ಕೃಷ್ಣ ಅಷ್ಟೇ ಅಲ್ಲ, ಬಲರಾಮನೂ ಅಷ್ಟೊತ್ತಿಗೆ ಜೊತೆಗಿದ್ದ.
ಬಲರಾಮ ಮತ್ತು ಕೃಷ್ಣ ಇಬ್ಬರೂ ಇದ್ದಾರೆ ಕಂಸನ ರಾಜಧಾನಿಯಲ್ಲಿ. ಇವ್ರು ಎಲ್ಲ ಹೋಗ್ತಾರೋ ಅಲ್ಲೆಲ್ಲ ದುಷ್ಟರ ಸಂಹಾರ ಮಾಡೋದು ಪ್ರಮುಖವಾದ ಕೆಲಸ. ಕೆಟ್ಟವರು ಕಂಡ್ರೆ ಅಲ್ಲಿ ಬಿಡಲ್ಲ, ಅವರನ್ನು ಸಂಹಾರ ಮಾಡಿ ಒಳ್ಳೆಯವರಿಗೆ ಅನುಕೂಲ ಮಾಡಿಕೊಳ್ಳೋದು ಮೊಟ್ಟ ಮೊದಲ ದೃಷ್ಟಿ ಕೃಷ್ಣನದು ಮತ್ತು ಬಲರಾಮಂದು. ಹೋದರು, ಮೊದಲಿಗೆ ದೊಡ್ಡ ಆನೆ ಸಿಕ್ತು. ಈ ಆನೆ ಸಾಮಾನ್ಯವಾದ ಆನೆ ಅಲ್ಲ, ಈ ಆನೆ ರುದ್ರದೇವರ ವರ ಪಡ್ಕೊಂಡಿರೋ ಆನೆ. ಯಾವ್ದಾರ ಆನೆ ಹೀಗೆ ವರ ಪಡ್ಕೊಂಡಿರತ್ತ? ಪ್ರಾಣಿಗಳಿಗೆ ಬುದ್ಧಿನೇ ಇರಲ್ಲ. ಹಾಗ ರುದ್ರದೇವರ ವರ ತಗೊಂಡು ಈ ಪ್ರಾಣಿ ರೂಪದಲ್ಲಿ ಒಬ್ಬ ಇದಾನೆ ದುಷ್ಟ. ಈ ಆನೆಯ ಹೆಸರೇನು? ಕುವಲಯಾಪೀಡ ಅಂತ ಇದರ ಹೆಸರು. ಕುವಲಯಾಪೀಡ ಅಂದರೆ ಅದು ಎಷ್ಟು ಬಲ ಇತ್ತು ಆನೆಗೆ, ಒಂದು ಎರಡು ಆನೆ ಬಲ ಅಲ್ಲ ಅದಕ್ಕೆ, ಸಾವಿರಾರು ಆನೆಗಳ ಬಲ ಒಂದೇ ಆನೆಗಿತ್ತು. ಅಷ್ಟು ಬಲಿಷ್ಠವಾದ ಆನೆ. ಯಾಕೆ ಅದು ಅಸುರ, ಅದು ಪ್ರಾಣಿ ರೂಪದಲ್ಲಿ ಬಂದಿದ್ದಾನಷ್ಟೆ. ಕುವಲಯಾಪೀಡ ಅಂತ ಯಾಕೆ ಹೆಸರಂದರೆ, ಕು ಅಂದರೆ ಭೂಮಿ, ಭೂಮಿ ವಲಯ, ಸಮಗ್ರ ಭೂಮಂಡಲಕ್ಕೆ ಪೀಡೆಯನ್ನು ಉಂಟು ಮಾಡುವಂಥ ಶಕ್ತಿ ಇದೆಯಂತೆ ಆನೆಗೆ. ಅಷ್ಟು ಬಲಿಷ್ಠವಾದ ಆನೆ. ಕೃಷ್ಣ ಬಿಡ್ತಾನ? ಆನೆ ಚೇಷ್ಟೆ ಮಾಡ್ತು, ಬಿಡಲಿಲ್ಲ. ಕೃಷ್ಣ ಪರಮಾತ್ಮ ಆ ಆನೆಯನ್ನು ಸಂಹಾರ ಮಾಡ್ದ. ಅದಾದ ಮೇಲೆ ಜಟ್ಟಿಗಳನ್ನು ಕಳಿಸ್ದ ಕಂಸ. ತನ್ನ ಹತ್ರ ಬರಲೇಬಾರ್ದು ಕೃಷ್ಣ, ಅಷ್ಟೊತ್ತಿಗೆ ಅವನ ಕಥೆನೇ ಮುಗ್ದೋಗ್ಬೇಕು ಅಂತ ಅವನ ಆಲೋಚನೆ. ಜಟ್ಟಿಗಳಲ್ಲಿ ಯಾರು ಬಂದರು? ಅವರು ಇಡೀ ಲೋಕವನ್ನೇ ಗೆದ್ದ ಜಟ್ಟಿಗಳು. ಅವರನ್ನು ಗೆದ್ದು ಬಿಟ್ಟರೆ ಇನ್ನು ಮಿಕ್ಕಿದವರೆಲ್ಲ ಓಡೋಗ್ಬಿಡ್ತಾರೆ. ಅಂಥ ಜಟ್ಟಿಗಳು ಬಂದಿದ್ದಾರೆ. ಯಾರು? ಚಾಣೂರ ಮತ್ತು ಮುಷ್ಟಿಕ. ಈ ಚಾಣೂರ ಮತ್ತು ಮುಷ್ಟಿಕ ಜಟ್ಟಿಗಳು ಬಂದು ಕೃಷ್ಣನ ಜೊತೆಗೆ ಕುಸ್ತಿ ಆಡಬೇಕು ಅಂತ ಬಂದಿದ್ದಾರೆ. ಕೃಷ್ಣ ಬಿಡ್ತಾನ? ಅವನನ್ನೂ ಕೊಂದ ಚಾಣೂರನನ್ನು, ಹಾಗೆ ಮುಷ್ಟಿಕನನ್ನೂ ಕೂಡ. ಮುಂದಕ್ಕೆ ಹೋಗ್ತಾನೆ ಕಂಸ, ಕಂಸನನ್ನೂ ಬಿಡಲಿಲ್ಲ, ಕಂಸನ ವಧೆನೂ ಮಾಡ್ದ. ಆಮೇಲೆ ಏನಾಯಿತು? ತಂದೆ ತಾಯಂದ್ರಿಗೆ ತಾನು ಪರಮಾತ್ಮ ಅನುಗ್ರಹವನ್ನು ಮಾಡ್ದ. ತಂದೆ ತಾಯಿಗಳಿಗೆ ಅನುಗ್ರಹ ಮಾಡೋದು ಅಂದ್ರೇನು? ಅವರು ಬಯಸಿದ್ರು ಕೃಷ್ಣ ನಮ್ಮ ಮಗನಾಗಿ ಬರಬೇಕು ಅಂತ, ಅಂದರೆ ಪರಮಾತ್ಮ ನಮ್ಮ ಮಗನಾಗಿ ಬರಬೇಕು ಅಂತ ಅವರ ಬಯಕೆ ಇತ್ತು. ಆ ಬಯಕೆಯನ್ನು ಈಡೇರಿಸಿ ಅವರು ಯಾವ ಬಂಧನದಲ್ಲಿದ್ದರಲ್ಲ ಆ ಬಂಧನದಿಂದ ಬಿಡುಗಡೆಯನ್ನು ಮಾಡ್ದ. ಒಬ್ಬ ಮಗ ಆಗೋದು ಯಾವಾಗ? ತಂದೆ ತಾಯಿಗಳ ಬಂಧನ ಬಿಡಿಸಿದ್ರೆ ಅವನು ಮಗನಾಗ್ತಾನೆ. ಯಾಕೆ ಎಲ್ಲರ ತಂದೆ ತಾಯಿಗಳನ್ನು ಹೀಗೆ ಕಂಸನ ಥರ ಕೂಡ ಹಾಕಿ, ಕಂಸ ಹೇಗೆ ಕೃಷ್ಣನ ತಂದೆ ತಾಯಿಗಳನ್ನು ಕೂಡ ಹಾಕಿದ್ನೋ ಹಾಗೆ ಎಲ್ಲರ ತಂದೆ ತಾಯಿಯನ್ನು ಯಾರು ಒಬ್ಬರು ದುಷ್ಟರು ಕೂಡ ಹಾಕಿರ್ತಾರ ಅಂದರೆ ಇದರ ಅರ್ಥ ಏನು? ಈ ಸಂಸಾರ ಬಂಧನ ಇದೆ ನೋಡಿ, ಇದು ಎಲ್ರಿಗೂ ಇರುತ್ತೆ. ತಂದೆ ತಾಯಿ ಮಗ ಹೆಂಡತಿ ಎಲ್ರಿಗೂ ಇದೆ. ಈ ಬಂಧನದಿಂದ ಪಾರಾಗೋದು ಹೇಗೆ?
ತಂದೆ ತಾನು ಗತಿಸಿ ಹೋದ ಮೇಲೆ, ಮೃತನಾದ ಮೇಲೆ ಅವನಿಗೆ ಸಂಬಂಧಪಟ್ಟ ಉತ್ತರ ಕ್ರಿಯೆಗಳನ್ನು, ಶ್ರಾದ್ದ ಕರ್ಮಗಳನ್ನು ಮಗ ಮಾಡಬೇಕು. ಹಾಗೆ ತಾಯಿಯ ವಿಷಯದಲ್ಲೂ ಕೂಡ ಅದು ಮಾಡದೇ ಹೋದರೆ ಅವರಿಗೆ ಬಂಧನದಿಂದ ಮುಕ್ತಿ ಇಲ್ಲ. ಅದನ್ನು ಒಂದು ರೀತಿಯ ಬಂಧನದಿಂದ ಮುಕ್ತಿ ಕೊಡಬೇಕು ಅಂದರೆ ಮಗನ ಪಾತ್ರ ತುಂಬ ಇದೆ. ಸಂತಾನವನ್ನು ಪಡೆದು ಆ ಸಂತಾನ ಸತ್ಸಂತಾನ ಆಗಿದ್ರೆ ಆಗ ಅದರ ಮುಖಾಂತರ ತಂದೆ ತಾಯಿಗಳಿಗೆ ಸದ್ಗತಿ ಆಗುತ್ತೆ. ಈ ನಿಟ್ಟಿನಲ್ಲಿ ಕೃಷ್ಣ ಪರಮಾತ್ಮ ಇದ್ದಾಗಲೇ ಸದ್ಗತಿಯನ್ನು ತೋರಿಸಿದ. ಬಂಧನಕ್ಕೊಳಗಾಗಿದ್ದರು ಇಬ್ಬರು. ಆ ಇಬ್ಬರನ್ನು ಕೂಡ ಕೃಷ್ಣ ತಾನು ಬಿಡುಗಡೆಯನ್ನು ಮಾಡಿ ಅವರಿಗೆ ಅನುಗ್ರಹ ಮಾಡಿದ. ಮಗನ ಕೆಲಸ ಏನೋ ಅದನ್ನು ಇಲ್ಲೇ ತೋರಿಸಿದ. ನಿಮ್ಮನ್ನು ಇಷ್ಟೇ ಇಲ್ಲಿ ಕಂಸನ ಬಂಧನದಿಂದ ಅಷ್ಟೇ ಬಿಡುಗಡೆ ಮಾಡಿದ್ದಲ್ಲ, ಸಂಸಾರ ಬಂಧನದಿಂದಲೇ ಬಿಡುಗಡೆ ಮಾಡ್ತೀನಿ ಅಂತ ಪರಮಾತ್ಮ ಅವರ ಮಗನಾಗಿ ಬಂದು ಪೂರ್ಣ ಅನುಗ್ರಹವನ್ನು ಮಾಡಿದ್ದಾನೆ. ಈ ಎಲ್ಲ ಘಟನೆಗಳನ್ನು ಈ ಶ್ಲೋಕ ವಿವರಿಸ್ತಾ ಇದೆ. ಈಗ ಈ ಶ್ಲೋಕದ ಪದಗಳನ್ನು ನೋಡೋಣ. ಮೃತ್ನನ್ ಅಂತ ಹೇಳಿದ್ದಾರೆ. ಮೃತ್ನ ಅಂದರೆ ಸಂಹಾರ ಮಾಡೋದು, ಕೊಲ್ಲೋದು ಅಂತ ಅರ್ಥ. ಉಗ್ರಬಲಂ ಉಗ್ರಬಲಂ ಅಂತ ಎರಡು ಸಲ ಬರುತ್ತೆ ಈ ಶ್ಲೋಕದಲ್ಲಿ. ಹಾಗೆ ಬಲಿನೌ ಬಲಿನೌ ಅಂತ ಎರಡು ಸಲ ಬರುತ್ತೆ. ಇದಕ್ಕೇನರ್ಥ ಅಂತ ನಾವು ನೋಡಬೇಕಾಗಿದೆ. ಉಗ್ರಬಲಂ ಅಂದರೆ ಉಗ್ರಬಲ. ಏನಿದು ಉಗ್ರಬಲ ಅಂದರೆ? ಬಹಳ ಬಲ ಇವನಿಗೆ, ಅಂದರೆ ಉಗ್ರಬಲ ಇದೆ ಅವನಿಗೆ ಅಂತ ಅರ್ಥ. ಇನ್ನೊಂದರ್ಥ, ಉಗ್ರ ಅಂದರೆ ರುದ್ರದೇವರಿಗೆ ಉಗ್ರ ಅಂತ ಕರೀತಾರೆ. ಅವರು ತಮ್ಮ ಕೋಪದಿಂದ ಇಡೀ ಜಗತ್ತನ್ನೇ ಕಸ್ತುಕೊಂಡ್ಬಿಡ್ತಾರೆ. ಗ್ರಾಸ, ಗೋಗ್ರಾಸ ಇಟ್ಟಾಗ ಎಲ್ಲ ಅದು ಸ್ವೀಕಾರ ಮಾಡಿಬಿಡುತ್ತೆ. ಅದೇ ರೀತಿ ಭಗವಂತನಾದ ರುದ್ರದೇವ ಇಡೀ ಜಗತ್ತನ್ನು ಸಂಹಾರ ಮಾಡ್ತಾನೆ. ಅದಕ್ಕೆ ಅವನಿಗೆ ಉಗ್ರ ಅಂತ ಕರೀತಾರೆ. ಆ ಉಗ್ರನಿಂದ ಬಲ ಇವನಿಗೆ, ಈ ಆನೆಗೆ ಸ್ವಯಂ ಬಲ ಇರಲಿಲ್ಲ, ರುದ್ರದೇವರು ಹಿಂದಕ್ಕಿದ್ರು, ಆ ಬಲ ಇವನಿಗಿತ್ತು. ಅವನೇನು ಅನ್ಕೊಂಡ, ರುದ್ರದೇವರ ಬಲ ಇದ್ರೆ ಎಲ್ಲವನ್ನು ಗೆಲ್ದು ಬಿಡ್ತೀನಿ, ಕೃಷ್ಣನನ್ನು ಗೆಲ್ತೇನೆ ಅಂತ. ಅದೇ ಕೃಷ್ಣನನ್ನ ಕೊಂಡಾಡ್ತಾ ಇರ್ತಾನೆ ಯಾವಾಗಲೂ ರುದ್ರದೇವ. ರುದ್ರದೇವನ ಆರಾಧ್ಯ ಮೂರ್ತಿ ಕೃಷ್ಣ. ಅಂಥ ಕೃಷ್ಣ ತಾನು ಬಿಡ್ತಾನ ರುದ್ರದೇವರ ವರ ಇರುವಂಥ ಈ ಆನೆಯನ್ನು ಸೋಲಿಸಿ ರುದ್ರನನ್ನು ಸೋಲಿಸುವಂಥ ಶಕ್ತಿ ಅವನಿಗಿದೆ ಅಂತ ತೋರಿಸ್ಕೊಂಡ. ಅದಿರಲಿ, ಅಂತೂ ಉಗ್ರಬಲ ಅನ್ನೋ ಶಬ್ದಕ್ಕೆ ರುದ್ರದೇವರಿಂದ ಬಲ ಇತ್ತು, ಸ್ವಾಭಾವಿಕವಾಗಿ ಅವನಿಗೆ ಬಲ ಇರಲಿಲ್ಲ ಅಂತ ಅರ್ಥ. ಸರಿ, ಇದಾದ ಮೇಲೆ ಕೊನೆಗೊಂದು ಬಂತಲ್ಲ, ಸೃತಿಮುಖ್ ರಬಲಂ ಅಂತ. ಅದು ಉಗ್ರಬಲ ಅಂತಲ್ವಂತೆ, ಕೊನೆಗೆ ಇರೋ ಶಬ್ದ ಸೃತಿ ಮುಕ್ ಅಂತ ಶಬ್ದ ಅಂತೆ, ಉಗ್ ರಬಲಂ ಅಂತ ಮಾಡ್ಕೊಬೇಕಂತೆ. ಇದೇನಿದು ರಬಲ ಅನ್ನೋ ಶಬ್ದಕ್ಕರ್ಥ ಅಂದರೆ ಇಲ್ಲಿ ಬಿಡಿಸ್ತಾರೆ, ರಬಲಂ ಅನ್ನೋದಕ್ಕೆ ರ ಅಂದರೆ ಬಹಳ ರಮಣೀಯ ಅಂತ ಅರ್ಥ. ನೋಡ್ಲಿಕ್ಕೆ ತುಂಬ ಚೆನ್ನಾಗಿದ್ರೆ ಅದನ್ನು ರ ಅಂತ ಕರೀತಾರೆ. ಇನ್ನು ಬಲ ಅಂದರೆ ಉತ್ತಮವಾದ ಬಲ. ಅಂದರೆ ಆ ರಂಗಸ್ಥಳ ಏನಿತ್ತಲ್ಲ, ಆ ರಂಗಸ್ಥಳ ಅಂದರೆ ಕುಸ್ತಿ ಆಡೋರು ಯಾವ ಸ್ಥಳದಲ್ಲಿ ನಿಂತು ಆಡ್ತಾರೆ ಅದು ರಬಲ, ರಮಣೀಯ ಅಂತೆ, ನೋಡ್ಲಿಕ್ಕೆ ತುಂಬ ಚೆನ್ನಾಗಿತ್ತಂತೆ. ಅದೇ ರೀತಿ ಬಲ, ಅಲ್ಲಿ ಬರೋರೆಲ್ಲ ಸಾಮಾನ್ಯರಲ್ಲ, ಒಳ್ಳೆ ಬಲಿಷ್ಠರೇ ಬರೋರು. ಹೀಗೆ ರಮಣೀಯ ಬಲಿಷ್ಠರು ಬರುವಂಥ ರಂಗಸ್ಥಳ ಏನಿದೆ ಆ ರಂಗಸ್ಥಳವನ್ನು ಪ್ರವೇಶ ಮಾಡಿದ ಕೃಷ್ಣ ಅಂತ ಹೇಳಬೇಕು. ಆ ರಂಗಸ್ಥಳವನ್ನು ಪ್ರವೇಶ ಈ ಕಡೆ ಕೃಷ್ಣ ಒಂದು ಕಡೆ ಮಾಡಿದ್ದಾನೆ, ಆ ಕಡೆ ಚಾಣೂರ ಮುಷ್ಟಿಕ ಇವರಿಬ್ಬರು ಕೂಡ ತಾವೂ ಕೂಡ ಪ್ರವೇಶ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅಲ್ಲಿ ರಬಲಂ ಅನ್ನೋ ಶಬ್ದ ಬಳಸಿದರು. ಅವನು ಶ್ರುತಿಮುಕ್ ಅಂತ ಕರೀತಾರೆ. ಮೋಕ್ಷ ಕೊಡಲಿಕ್ಕೆ ಮೊದಲು ಯಾರು ಬರ್ತಾರೆ? ಭಗವಂತನೇ. ಯಾರು ಇನ್ಯಾರಿಗೂ ಮೋಕ್ಷ ಕೊಡ್ಲಿಕ್ಕೆ ಹಕ್ಕಿಲ್ಲ ವಾಸ್ತವಿಕವಾಗಿ. ಅವನೇ ಆಜ್ಞೆ ಮಾಡಿದರೆ ವಾಯುದೇವರು ಮೋಕ್ಷ ಕೊಡ್ತಾರೆ. ಅಂಥ ಪರಮಾತ್ಮ ಎಲ್ಲರನ್ನೂ ಸಂಸಾರದಿಂದಲೇ ಮುಕ್ತಿ ಕಳಿಸ್ತಾನೆ. ಅಂಥದ್ರಲ್ಲಿ ಚಾಣೂರ ಮಲ್ಲರು ಈ ರಂಗಸ್ಥಳಕ್ಕೆ ಬಂದರೆ ಅವರು ಮುಕ್ತಿ ಕೊಡಲ್ವಾ? ಆರಾಮ ಮುಕ್ತಿ ಕೊಟ್ಟು ಕಳಿಸ್ತಾನೆ. ಆದರೆ ಅದು ಯಾವ ಥರ ಮುಕ್ತಿ? ಚಾಣೂರ ಮಲ್ಲರಿಗೆ ಅಂದರೆ ಮುಷ್ಟಿಕ ಮತ್ತು ಚಾಣೂರರಿಗೆ ಯಾವ ರೀತಿ ಬೇಕೋ ಆ ರೀತಿ ಮುಕ್ತಿಯನ್ನು ಕೊಟ್ಟ ಆ ರಂಗಸ್ಥಳದಲ್ಲಿ. ಇನ್ನು ಸಂಸಾರದಿಂದಲೇ ಬಿಡುಗಡೆ ಮಾಡೋನು, ಮುಕ್ತಿಯನ್ನು ಕೊಡೋನು, ಇದು ಯಾವ ಲೆಕ್ಕ ಇವನಿಗೆ ಅಂತ ಇದನ್ನು ತಿಳಿಸ್ಲಿಕ್ಕೆ ಶ್ರುತಿ ಮುಕ್ ಅಂತ ಹೇಳಿದ್ದಾರೆ. ಕೆಲವು ಕಡೆ ಈ ಶ್ಲೋಕದಲ್ಲಿ ಶ್ರುತಿ ಮುಕ್ ಅಂತನೂ ಕರೀತ ಶಬ್ದವನ್ನು ಬಳಸ್ತಾರೆ, ಅದು ಕೂಡ ಇದೆ. ಆದರೆ ಶ್ರುತಿ ಮುಕ್ ಅನ್ನೋದಕ್ಕೆ ಏನರ್ಥ ಮಾಡ್ತಾರೆ? ವೇದಗಳನ್ನು ಚೆನ್ನಾಗಿ ಹೊರಗೆ ಹಾಕ್ತಾ ಇದ್ದ ಪರಮಾತ್ಮ, ಅಂದರೆ ವೇದಶಾಸ್ತ್ರಗಳ ಅಧ್ಯಯನವನ್ನು ಅವನು ಮಾಡ್ತಾ ಇದ್ದ ಅನ್ನುವ ಅರ್ಥವನ್ನು ಕೊಡುವಂತೆ ಶ್ರುತಿಮುಕ್ ಅಂತ ಒಂದು ಶಬ್ದವನ್ನು ಬಳಸ್ತಾರೆ. ಆದರೆ ಈ ಶಬ್ದ ಏನು ತಿಳಿಸ್ತಾರೆ ಅಂದರೆ, ಸಾಂದೀಪಿನಿ ಆಚಾರ್ಯರ ಬಳಿ ಪರಮಾತ್ಮ ತಾನು ಈ ವೇದಶಾಸ್ತ್ರಗಳನ್ನು ಕಲಿತು ಹೊರಗಡೆ ಹೇಳ್ತಾ ಇದ್ದ, ಉಚ್ಚಾರಣೆ ಮಾಡ್ತಾ ಇದ್ದ, ಅವನ ಶಾಸ್ತ್ರಾಭ್ಯಾಸ ವಿದ್ಯಾಭ್ಯಾಸದ ಬಗ್ಗೆ ತಿಳಿಸ್ಕೊಡ್ತಾರೆ. ಆದರೆ ಅದನ್ನು ಮುಂದಕ್ಕೆ ಈ ಮುಂದಿನ ಶ್ಲೋಕದಲ್ಲೇ ಸಾಂದೀಪಿನಿ ಆಚಾರ್ಯರ ಬಗ್ಗೆನೂ ಉಲ್ಲೇಖವನ್ನು ಮಾಡ್ತಾರೆ. ಅದನ್ನು ಇಲ್ಲೇ ಅದನ್ನು ಸೇರಿಸೋ ಔಚಿತ್ಯ ಇಲ್ಲ, ಒಂದು ಪ್ರತ್ಯೇಕವಾಗಿ ಆ ಘಟನೆಯನ್ನು ಮುಂದಕ್ಕೆ ಹೇಳ್ತಾರೆ. ಹಾಗಾಗಿ ಶ್ರುತಿಯುಕ್ಕಂತಾನೆ ಶ್ರುತಿ ಮುಕ್ಕಂತ ಪಾಠ ಏನಿದೆ ಆ ಪಾಠ ಅಲ್ಲಿ ಯುಕ್ತ ಅಂತ ಅನಿಸುತ್ತೆ. ಶ್ರುತಿ ಮುಕ್. ಇನ್ನು ಮುಂದಕ್ಕೆ ಸಬಲೋ ಅಂತ ಹೇಳ್ತಾರೆ. ಸಬಲ ಅಂದರೆ ಎರಡರ್ಥ. ಒಂದು ಬಲ ಇದ್ದು ಹೋದ ಅಂತ ಕೃಷ್ಣ ಪರಮಾತ್ಮ. ಒಂದು ಬಲ ಅಂದರೆ ಈ ಬಲ ಅಲ್ಲ, ಕೃಷ್ಣನಲ್ಲಿದ್ದ ಬಲ ಅಲ್ಲ, ಕೃಷ್ಣನ ಜೊತೆಗಿದ್ದ ಅವನ ಅಣ್ಣನಾದ ಬಲರಾಮ ಅಂತ ಅರ್ಥ. ಬಲರಾಮನ ಜೊತೆಗೆ ತಾನು ಬಂದಿದ್ದಾನೆ. ಬಲರಾಮ ಅನ್ನೋಲಿ ಬಲ ಅಂತ ಒಂದು ಸ್ವಲ್ಪ ಶಬ್ದ ಹೇಳ್ಬಿಟ್ಟಿದ್ದಾರೆ. ಅದರಿಂದ ಬಲರಾಮನನ್ನ ನಾವು ನೆನಪಿಸ್ಕೊಳ್ಬೇಕು. ಈ ರೀತಿ ಹೊರಟರು. ಬಲಿನೌ ಮಲ್ಲೌ ಅಥವಾ ಬಹಳ ಬಲಿಷ್ಠರಾದ ಮಲ್ಲರನ್ನ ಕೊಂದ, ಕಂಸಂಚ ಕಂಸನನ್ನೂ ಕೊಂದ. ಹೀಗೆ ವಿಮೋಕ್ಷಿತೌ ತತೌ ಲೌ ಬಲಿನೌ, ಲೌ ಬಲಿನೌ ಅಂತ ಇದೆ. ಈ ಲವ್ ಅನ್ನೋ ಶಬ್ದಕ್ಕೇನರ್ಥ? ಲ ಮತ್ತೆ ರ ಇದನ್ನು ಸಂಸ್ಕೃತದಲ್ಲಿ ಆಚೆ ಈಚೆ ಬಳಸ್ಕೊಳ್ಳೋದಿದೆ. ಅಂದರೆ ಲವ್ ಅನ್ನೋ ಕಡೆ ರೌ, ರೌ ಅನ್ನೋದಕ್ಕೆ ಲವ್ ಅಂತ ಅರ್ಥ ಮಾಡೋದಿದೆ. ಇಲ್ಲಿ ಲವ್ ಅಂದರೆ ರೌ ಅಂತ ಅರ್ಥ. ಅಂದರೆ ರಮಣೀಯರಾದ, ಬಹಳ ಸುಂದರರಾದ. ವರಿಣೌ ಬಲಿನೌ ಅಂತಿದೆ, ಅಲ್ಲೂ ಕೂಡ ಹಾಗೆ ಬ ಲಿ ನೌ ಅನ್ನೋಲ್ಲಿ ಬ ವ ಎರಡನ್ನು ಇಟ್ಕೊಳ್ಳೋದಿದೆ. ಬ ಅಂತ ಹೇಳಿದಾಗ ವ ಇಟ್ಕೊಳ್ತಾರೆ ಸಂಸ್ಕೃತದಲ್ಲಿ, ಲ ಅಂತಿದ್ದಾಗ ರ ಇಟ್ಕೊಳ್ತಾರೆ. ಹಾಗಾಗಿ ಬಲಿನೌ ಅನ್ನೋದು ವರಿಣೌ ಅಂತ ಇಟ್ಕೊಂಡಿದ್ದಾರೆ. ವರಿಣೌ ಅಂದ್ರೇನು? ಭಗವಂತನೇ ಮಗನಾಗಬೇಕು ಅಂತ ವರ ಪಡೆದ ಆ ತಂದೆ ತಾಯಿಗಳು ತತೌ ಅಂತ ಹೇಳ್ತಾರೆ. ತತೌ ಅಂದರೆ ತಂದೆ ತಾಯಿಗಳು ಯಾರಿದ್ದಾರೆ ಆ ತಂದೆ ತಾಯಿಗಳು. ತತೌ ಅಂತ ಯಾಕೆ ಕರೀತಾರೆ ತಂದೆ ತಾಯಿಗಳನ್ನು? ಯಾರು ಬಹಳ ಉದಾರವಾದ ಮನಸ್ಸಿನಿಂದ ರಕ್ಷಣೆ ಮಾಡಬೇಕು ತಮ್ಮ ಮಕ್ಕಳನ್ನು ಅಂತ ಇರ್ತಾರಲ್ಲ ಅಂಥವ್ರಿಗೆ ತತೌ ಅಂತ ಕರೀತಾರೆ. ಅಂಥ ತಂದೆ ತಾಯಿಯಂದರು ವಿಮೋಕ್ಷಿತೌ, ಅವರ ಬಿಡುಗಡೆಯನ್ನು ಕೃಷ್ಣ ಪರಮಾತ್ಮ ಮಾಡಿದಾನೆ ಅಂತ ಇಲ್ಲಿಯವರೆಗೆ ಈ ಶ್ಲೋಕದ ಅಪರೂಪದ ಶಬ್ದಗಳ ವಿವರಣೆಯನ್ನು ನಾವು ನೋಡಿದ್ವಿ. ನರಹರಿ ತೀರ್ಥರ ಟೀಕೆಯಲ್ಲಿ ಇದನ್ನು ಶ್ಲೋಕಮಯವಾಗಿ ಸಂಗ್ರಹಿಸಿದ್ದನ್ನು ನೋಡೋಣ. ಮರ್ದಯಂಸ್ತು ಗಜಂ ರುದ್ರ ವರಯುಕ್ತಂ ಬಲಾನ್ವಿತಃ ಮಲ್ಲರಂಗಂ ವಿವೇಶಾಥ ರಮಣೀಯಂ ವರೇಣಃ. ಮರ್ದಯಂಸ್ತು ಗಜಂ ಅಂತ ಗಜಮರ್ದನ ಮಾಡಿದ ಪರಮಾತ್ಮ. ನಂತರ ಭಕ್ತಾನುಗ್ರಹಣೇನೈವ ಮೋಚಯಾಮಾಸ ತಾತಕೌ. ತಾತಕೌ ಅಲ್ಲಿ ತತೌ ಅನ್ನೋದು ತಾತಕೌ ಅಂತ ಆ ರೀತಿ ಅರ್ಥವನ್ನು ಮಾಡಿಕೊಂಡು, ಅಂದರೆ ತನ್ನ ತಂದೆ ತಾಯಿಗಳನ್ನು ರಕ್ಷಣೆ ಮಾಡಿದ್ದು, ಭಕ್ತರಿಗೆ ಅನುಗ್ರಹ ಮಾಡ್ತಾನೆ ಪರಮಾತ್ಮ, ಅಂಥದ್ರಲ್ಲಿ ಅವನ ತಂದೆ ತಾಯಿ ಅನುಗ್ರಹ ಮಾಡಲ್ವ, ಖಂಡಿತ ಮಾಡ್ತಾನೆ ಅಂತ ಅವರನ್ನು ಬಂಧನದಿಂದ ಮುಕ್ತಿಗೊಳಿಸಿದಾನೆ ಅಂತ. ಇದೇ ಸಂದರ್ಭದಲ್ಲಿ ತಾತ್ಪರ್ಯನಿರ್ಣಯದಲ್ಲಿ ಬಂದ ಶ್ಲೋಕಗಳನ್ನು ನಾವು ಗಮನಿಸಬೇಕು. ಈ ಯಮಕ ಭಾರತ ಹಾಗೆ ಮಧ್ವಾಚಾರ್ಯ ತಾತ್ಪರ್ಯನಿರ್ಣಯ ಜೊತೆ ಜೊತೆಗೇ ನಾವು ಇಟ್ಟುಕೊಂಡು ನೋಡಬೇಕು. ಅಲ್ಲಿ ಇದನ್ನು ವರ್ಣಿಸ್ತಾ ಅಲ್ಲಿ ರುದ್ರದೇವರ ಬಲದಿಂದ ಆ ಆನೆ ತುಂಬ ಬಲಿಷ್ಠವಾಗಿದ್ದ ಅಂತ ವರ್ಣನೆಯನ್ನು ಮಾಡ್ತಾರೆ.
ಆಯನ್ ಜಗದ್ಗುರುತಮೋ ಬಲಿನಂ ಗಜೇಂದ್ರಂ ರುದ್ರಪ್ರಸಾದ ಪರಿರಕ್ಷಿತಮಾಶ್ವ ಪಶ್ಯತ್ ಅಂತ ಅಲ್ಲೆಲ್ಲ ವಿವರಣೆಯನ್ನ ಬರ್ತಾರೋ ಆನೆಯನ್ನು ನೋಡ್ತಾ ಇದ್ದಾನೆ ಪರಮಾತ್ಮ ಕೃಷ್ಣ, ಸಂಹಾರ ಮಾಡ್ಲಿಕ್ಕೆ ಹೊರಟಿದ್ದಾನೆ ಅಂತ ಘಟನೆಯನ್ನು ವರ್ಣನೆ ಮಾಡಿ, ಚಾಣೂರಜಿತ್ಯಭಿಹಿತೋ ಜಗತಾಮವಧ್ಯ ಶಂಭುಪ್ರಸಾದತಃ. ಅವ್ರಿಗೂ ಅಷ್ಟೇ ರುದ್ರದೇವರ ಬಲ, ಬರೆಯೋರೊಬ್ಬರಿಗೆ ಅಲ್ಲ. ಅದಕ್ಕೆ ನಾವು ತಾತ್ಪರ್ಯವನ್ನು ಗಮನಿಸಬೇಕು, ಇಲ್ಲ ಪೂರ್ಣ ಮಾಹಿತಿಯಿಂದ ವಂಚಿತರಾಗ್ತೀವಿ ಕೆಲವು ಸಲ. ತಾತ್ಪರ್ಯದಲ್ಲಿ ಚಾಣೂರ ಮಲ್ಲರಿಗೂ ಕೂಡ ರುದ್ರದೇವರ ವರ ಇತ್ತು ಅಂತ ಈಗ ವರ್ಣಿಸ್ತಾ ಹೋಗ್ತಾರೆ ಅಲ್ಲಿ. ಹಾಗಾಗಿ ದೊಡ್ಡ ದೇವತೆಗಳ ಬಲ ಇಲ್ದೇನೆ ಯಾರು ಕೃಷ್ಣನ ಮುಂದೆ ಬಂದು ನಿಲ್ಲಿಕ್ಕೂ ಯೋಗ್ಯತೆ ಇಲ್ಲ. ಏನೋ ರುದ್ರದೇವರ ಬಲ ಇದೆ, ಆಯಿತು ನೋಡೋಣ, ಆಟ ಆಡೋಣ ಅಂತ ಕೃಷ್ಣ ತಾನು ಎಲ್ಲರ ಜೊತೆಗೆ ತಾನು ಹೋರಾಡಿ ಸಂಹಾರ ಮಾಡಿ ತಾನು ಪರಮಾತ್ಮ ತನ್ನ ಲೀಲೆಯನ್ನು ತೋರಿಸಿದ್ದಾನೆ. ಇಂಥ ಈ ಯಮಕಭಾರತ ಶ್ಲೋಕದ ಫಲಶ್ರುತಿ ಏನು ಅಂತ ಈಗ ನಾವು ಗಮನಿಸೋಣ. ಏನಾಯ್ತಿಲ್ಲಿ ನೋಡಿ, ಕೃಷ್ಣ ಮಥುರಾ ಪಟ್ಟಣಕ್ಕೆ ಪ್ರವೇಶ ಮಾಡ್ದ, ಎಷ್ಟೆಷ್ಟು ವಿಘ್ನಗಳು ಬಂತು, ಎಲ್ಲ ಕಳೀತು. ಯಾರಿಗೆ ಬಂಧನದಿಂದ ಮುಕ್ತಿ ಕೊಡಬೇಕೋ ಅವ್ರಿಗೆ ಕೊಟ್ಟ. ಅಂತ ನಾವು ನಮ್ಮ ಜೀವನದಲ್ಲಿ ನಡೀತಾ ಹೋಗ್ತೀವಿ, ಏನೋ ಒಂದು ಸತ್ಕಾರ್ಯ ಮಾಡಬೇಕು, ಕೆಲವರು ಒಳ್ಳೇದು ಮಾಡಬೇಕು, ಕೆಲವ್ರಿಗೆ ತೊಂದರೆ ಆಗಿದೆ, ಅದನ್ನು ನಾವು ಬಿಡಿಸ್ಬೇಕು ಅಂತ ಹೊರಡ್ತೀವಿ ಅನೇಕ ರೀತಿಯಾಗಿ. ಈಗ ಗೋವುಗಳಿಗೆ ತೊಂದರೆ ಆಗ್ತಾ ಇದೆ, ಗೋವುಗಳಿಗೆ ತೊಂದರೆ ಆಗ್ತಾ ಇದೆ, ನಾವು ಅದನ್ನು ತಡಿಬೇಕು, ಅದಕ್ಕೆ ಒಳ್ಳೆಯ ಮಾರ್ಗದಲ್ಲಿ ನಾವು ಹೋಗಬೇಕು. ಒಳ್ಳೆಯ ಮಾರ್ಗದಲ್ಲೇನೋ ಹೋಗ್ತೀವಿ, ಮಧ್ಯಕ್ಕೆ ಎಷ್ಟೆಷ್ಟು ವಿಘ್ನಗಳು ಬರುತ್ತೆ. ಈ ಕಂಸ, ಕುವಲಯ ಪೀಡ, ಚಾಣೂರ ಮುಷ್ಟಿಕರು, ಈ ಥರ ಬೇಕಾದಷ್ಟು ಜನ ತೊಂದರೆ ಕೊಡಲಿಕ್ಕೆ ಅಂತ ಬರ್ತಾರೆ. ಅವ್ರನ್ನೆಲ್ಲ ನಾವು ಪರಿಹರಿಸಿಕೊಂಡು ಎಲ್ಲ ವಿಘ್ನವನ್ನು ಕಳೆದುಕೊಂಡು ಯಾವ ಪ್ರಾಣಿಗೆ ಬಂಧನ ಆಗಿದೆಯೋ, ಅಂದರೆ ಯಾವ ಯಾವ ಪ್ರಾಣಿಗಳಿಗೆ ತುಂಬ ಕಷ್ಟ ಇದೆಯೋ ಅದರಿಂದ ಬಿಡುಗಡೆ ನಾವು ಗೊಳಿಸ್ಬೇಕು. ಅದಕ್ಕೇನು ಮಾಡಬೇಕು? ಈ ಥರದ ಅಪರೂಪ ಈ ಯಮಕ ಭಾರತದ ಶ್ಲೋಕವನ್ನು ಕೃಷ್ಣ ಮಾಡಿದ ಆ ಲೀಲೆಯನ್ನು ನಾವು ನೆನಪಿಸ್ಕೊಳ್ತಾ ಇದ್ದರೆ ಆ ಎಲ್ಲ ವಿಘ್ನಗಳು ಪರಿಹಾರ ಆಗಿ ನಮಗೆ ಶುಭ ಮಾರ್ಗವಾಗಿ ಪರಿಣಮಿಸಿ ನಮ್ಗೆ ಒಳ್ಳೆ ಫಲವನ್ನು ಬೇರೆಯವ್ರಿಗೆ ಕೊಡ್ಲಿಕ್ಕೆ ಸಾಧ್ಯ. ಹಾಗಾದ್ರೆ ನಮ್ಮ ಜೀವನದಲ್ಲಿ ನಾವು ಹೊರಟಾಗ ಯಾವುದೇ ವಿಘ್ನಗಳು ಬರದೇನೆ ನಮ್ಮ ಗುರಿ ತಲುಪಲಿಕ್ಕೆ ಈ ಶ್ಲೋಕದ ಪಾರಾಯಣ ಅತ್ಯಗತ್ಯ ಅನ್ನುವ ವಿಷಯ ಈ ಯಮಕ ಭಾರತದ ಈ ಶ್ಲೋಕದಿಂದ ಗೊತ್ತಾಗ್ತಾ ಇದೆ. ಇಂಥ ಈ ಯಮಕ ಭಾರತ ಶ್ಲೋಕದ ಈ Pravachana ಸೇವೆಯನ್ನು ಮಾಡಿದವರು ಎಚ್ ವಿ ಸುದರ್ಶನ್ ಮತ್ತು ಕುಟುಂಬ, ಜಯನಗರ ಫೋರ್ತ್ ಬ್ಲಾಕ್, ಬೆಂಗಳೂರು. ಇವರು ಇವರಿಗೆ ವಿಶೇಷವಾಗಿ ಆ ಭಗವಂತ ಕೃಷ್ಣ ಪರಮಾತ್ಮ ಅವರ ಜೀವನದಲ್ಲಿ ಎಲ್ಲ ವಿಘ್ನಗಳನ್ನು ಪರಿಹರಿಸಿ ಅವರ ಅಭೀಷ್ಟಗಳನ್ನು ಪೂರೈಸಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತಾ ಇದ್ದೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.